ಮಿತ್ರರೇ ನಮಸ್ಕಾರ. ಮಿತ್ರರೇ, ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಹತ್ತು ವರ್ಷ ಆಗಿದೆ. ಅವರ ಮೂರನೇ ಅವಧಿ ಈಗ ಆರಂಭವಾಗಿರುವಂತಹದ್ದು. ತಾನು ಪ್ರಧಾನಿಯಾದ ಇಷ್ಟೂ ವರ್ಷದಲ್ಲೂ ಕೂಡ ನರೇಂದ್ರ ಮೋದಿ ಅವರು ಒಂದು ಅಲಿಖಿತ ನಿಯಮವನ್ನು ಪಾಲನೆ ಮಾಡಿಕೊಂಡು ಬಂದಿದ್ರು. ಆ ನಿಯಮ ಏನು ಕೇಳಿದ್ರೆ ಎಪ್ಪತ್ತೈದು ವರ್ಷಕ್ಕೆ ನಿವೃತ್ತಿ. ತನ್ನ ಮಂತ್ರಿಮಂಡಲದ ಯಾವುದೇ ಸಹೋದ್ಯೋಗಿಗಳಿಗೆ ಎಪ್ಪತ್ತೈದು ವರ್ಷ ಆಗ್ತಿದೆ ಅಂತಂದ್ರೆ ಅವರಿಗೆ ನಿವೃತ್ತಿ ಭಾಗ್ಯವನ್ನು ನರೇಂದ್ರ ಮೋದಿ ಅವರೇ ಕೊಡ್ತಾ ಇದ್ರು. ಅವರನ್ನ ರಾಜ್ಯಪಾಲರನ್ನಾಗಿ ಕಳುಹಿಸೋದು, ಇಲ್ಲ ನಿವೃತ್ತರಾಗಿ ಮನೆಗೆ ಕಳುಹಿಸೋದು, ಏನೋ ಒಂದು ಆಗ್ತಾ ಇತ್ತು. ಅವರ ಅಧಿಕಾರಕ್ಕೆ ಬರುವ ಸಂದರ್ಭದಿಂದಲೂ ಕೂಡ ಈ ನಿಯಮವನ್ನ ನರೇಂದ್ರ ಮೋದಿ ಅವರು ಚಾಚೂ ತಪ್ಪದೆ ಪಾಲಿಸಿಕೊಂಡು ಬಂದಿದ್ರು. ಈ ಬಾರಿಯೂ ಮಿತ್ರರೇ, ನರೇಂದ್ರ ಮೋದಿ ಅವರು ಅದನ್ನು ಮುಂದುವರಿಸ್ತಾರೆ. ತನ್ನ ಟೀಮ್ನಲ್ಲಿ ಕೆಲವೊಂದಷ್ಟು ಬದಲಾವಣೆ ಆಗುತ್ತೆ. ಇಷ್ಟು ದಿನ ನರೇಂದ್ರ ಮೋದಿ ಅವರ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡು ಅಂತ ಕರೆಸಿಕೊಳ್ತಿದ್ದವರೆಲ್ಲ ನಿವೃತ್ತರಾಗಿ ಮನೆಯಲ್ಲಿ ಕೂರ್ತಾರೆ. ಹೀಗೆಲ್ಲ ಒಂದು ಚರ್ಚೆ ಆಗ್ತಾ ಇತ್ತು. ನಿಮಗೆಲ್ಲ ಗೊತ್ತಿದೆ, ನರೇಂದ್ರ ಮೋದಿ ಅವರ ಕ್ಯಾಬಿನೆಟ್ ರಚನೆ ಆಯಿತು. ಕ್ಯಾಬಿನೆಟ್ನಲ್ಲಿ ಅವರೇನು ವ್ಯತ್ಯಾಸ ಮಾಡಿರಲಿಲ್ಲ. ಈ ಬಾರಿ ಕ್ಯಾಬಿನೆಟ್ನಲ್ಲಿ ಎಪ್ಪತ್ತೈದು ವರ್ಷ ಆದಂತಹ ಹಿರಿಯ ಸಚಿವರು ಯಾರೂ ಇರಲಿಲ್ಲ. ಎಲ್ಲರೂ ಕೂಡ ಎಪ್ಪತ್ತೈದು ವರ್ಷದ ಒಳಗಿನವರೇ. ಜಿತನ್ ರಾಮ್ ಮಾಂಜಿ ಒಬ್ಬರಿದ್ರು, ಅವರು bjp ಅವರಲ್ಲ. ಹೀಗಿರ್ಬೇಕಾದ್ರೆ ಮಿತ್ರರೇ, ನಿಮ್ಗೆ ಅನಿಸ್ತಿರಬಹುದು ನಾನು ಯಾರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ. ನಾನು ಹೇಳ್ತಾ ಇರುವಂತದ್ದು ಅಜಿತ್ ದೋವಾಲ್ ಮತ್ತು ಪಿ ಕೆ ಶರ್ಮಾ ಬಗ್ಗೆ. ಪಿ ಕೆ ಶರ್ಮಾಗೆ ಎಪ್ಪತ್ತೈದು ವರ್ಷ, ಅಜಿತ್ ದೋವಾಲ್ಗೆ ಎಪ್ಪತ್ತೊಂಬತ್ತು ವರ್ಷ. ಇವರಿಬ್ಬರಿಗೂ ಕೂಡ ಮೋದಿ ಅವರು ನಿವೃತ್ತಿ ಕೊಡ್ತಾರೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಮಿತ್ರರೇ, ನರೇಂದ್ರ ಮೋದಿ ಅವರು ಹಾಗೆ ಮಾಡಲಿಲ್ಲ. ತನ್ನ ಟೀಮ್ನಲ್ಲಿ ಅವರಿಬ್ಬರನ್ನೂ ಮುಂದುವರಿಸಿದ್ದಾರೆ. ಈ ಹಿಂದೆ ಏನು ಹುದ್ದೆಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ರೋ ಅದೇ ಹುದ್ದೆಯಲ್ಲಿ ಅವರು ಮುಂದುವರಿತಾ ಇದ್ದಾರೆ. ನರೇಂದ್ರ ಮೋದಿ ಅವರಿಗೆ ಅಜಿತ್ ದೋವಾಲ್ ಯಾಕಷ್ಟು ಅನಿವಾರ್ಯ? ಅವರ ಮೇಲೆ ನರೇಂದ್ರ ಮೋದಿ ಅವರಿಗೆ ಯಾಕಷ್ಟು ಒಲವು? ಅವರು ಮೋದಿಯವರಿಗೆ ಏನು ಹೆಲ್ಪ್ ಮಾಡಿದ್ದಾರೆ? ದೇಶದ ನೀತಿ ನಿರೂಪಣೆಯಲ್ಲಿ ದೋವಾಲ್ ಮತ್ತು ಪಿ ಕೆ ಶರ್ಮಾರ ಪಾತ್ರ ಏನು? ಹೀಗೆಲ್ಲ ಅನೇಕ ಪ್ರಶ್ನೆಗಳು ಬರುತ್ತೆ ಅಲ್ವಾ ಮಿತ್ರರೇ? ಈ ವಿಡಿಯೋದಲ್ಲಿ ಇದೆಲ್ಲದಕ್ಕೂ ಕೂಡ ಸಂಕ್ಷಿಪ್ತವಾಗಿ ವಿವರ ಕೊಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಈ ಅಜಿತ್ ದೋವಾಲ್ಗೆ ಅಸಂಭವವನ್ನ ಸಂಭವ ಮಾಡುವಂತಹ ತಾಕತ್ತಿದೆ. ಶತ್ರುವಿನ ಮನೆಯೊಳಗೆ ನುಗ್ಗಿ ಹೊಡೆಯುವ ಚಮತ್ಕಾರ ಇದೆ. ಮೀನಿನ ಹೆಜ್ಜೆಯಷ್ಟೇ ಗೌಪ್ಯತೆಯನ್ನು ಕಾಯ್ದುಕೊಳ್ಳುವಂತಹ ಕ್ಷಮತೆ ಕೂಡ ಇದೆ. ಮೋದಿ ಯಾವುದೇ ನಿರ್ಧಾರ ಕೈಗೊಂಡರೂ ಕೂಡ ಅದರ ಹಿಂದಿನ ಮಾಸ್ಟರ್ ಮೈಂಡ್ ಆಗಿ ಅಜಿತ್ ದೋವಾಲ್ ಕಾರ್ಯನಿರ್ವಹಿಸ್ತಾರೆ. ಇದೇ ಕಾರಣದಿಂದ ಮಿತ್ರರೇ, ಅಜಿತ್ ದೋವಾಲ್ರನ್ನ ಬಿಟ್ಟು ಕಳುಹಿಸೋದಕ್ಕೆ ಮೋದಿಗೆ ಇಷ್ಟ ಇಲ್ಲ. ಈ ಬಾರಿಯೂ ಕೂಡ ಅವರನ್ನು ಮುಂದುವರಿಸಿದ್ದಾರೆ. ದೇಶದ ಭದ್ರತಾ ಸಲಹೆಗಾರರಾಗಿ ಅಜಿತ್ ದೋವಾಲ್ ಮುಂದುವರಿತಾ ಇದ್ದಾರೆ. ಈ ಅಜಿತ್ ದೋವಾಲ್ ಎಂತೆಂಥ ಕೆಲಸ ಮಾಡಿದ್ದಾರೆ, ನರೇಂದ್ರ ಮೋದಿ ಅವರಿಗೆ ಯಾಕಷ್ಟು ಅನಿವಾರ್ಯವಾಗಿದ್ದಾರೆ ಎನ್ನುವಂಥ ಪ್ರಶ್ನೆ ಬಂದ್ರೆ ಮಿತ್ರರೇ, ಮೋದಿ ಅವರು ಯಾವತ್ತೂ ಕೂಡ ಟೀಮ್ಗೆ ಸಾಕಷ್ಟು ಮಹತ್ವವನ್ನು ಕೊಡ್ತಾರೆ. ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು, ಒಬ್ಬ ನಾಯಕನ ಸಕ್ಸಸ್ ಅಡಗಿರುವಂತಹದ್ದೇ ತನ್ನ ಟೀಮ್ನಲ್ಲಿ. ನೀವು ಕ್ರಿಕೆಟ್ ಅನ್ನೇ ಉದಾಹರಣೆಗೆ ತೆಗೆದುಕೊಳ್ಳಿ. ನೀವೊಂದು ಕ್ರಿಕೆಟ್ ಟೀಮ್ನಲ್ಲಿ ಹನ್ನೊಂದು ಜನ ಆಟಗಾರರು ಇರ್ತಾರೆ. ಅದರಲ್ಲಿ ಒಬ್ಬ ಕ್ಯಾಪ್ಟನ್ ಇರ್ತಾನೆ. ಕ್ಯಾಪ್ಟನ್ ಅತ್ಯುತ್ತಮವಾಗಿರ್ತಾನಪ್ಪ. ಆತ ಬ್ಯಾಟಿಂಗು ಮಾಡ್ತಾನೆ, ಸಮಯ ಬಂದ್ರೆ ಬೌಲಿಂಗ್ ಕೂಡ ಮಾಡುವಷ್ಟು ಕೆಪಾಸಿಟಿ ಇರುತ್ತೆ. ಆತ ಆಲ್ರೌಂಡರ್ ಅಂತಲೇ ಅಂದುಕೊಳ್ಳಿ. ಮಿತ್ರರೇ, ಇಡೀ ಟೀಮ್ ಒಬ್ಬನೇ ಕ್ಯಾಪ್ಟನ್ ನಿರ್ವಹಿಸೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ಸಂದರ್ಭದಲ್ಲೂ ಕೂಡ ಟೀಮನ್ನು ಗೆಲ್ಸ್ಕೊಂಡು ಬರ್ತಾನೆ ಅಂದ್ರೆ ಅದು ಅಸಾಧ್ಯದ ಮಾತು. ಗೆಲ್ಲಬೇಕು ಅಂತಂದ್ರೆ ಏನ್ ಮಾಡಬೇಕು? ಟೀಮ್ನ ಹನ್ನೊಂದು ಜನರು ಸಾಂಘಿಕವಾಗಿ ಹೋರಾಟ ಮಾಡಬೇಕು, ಆಟ ಆಡಬೇಕು. ಕೇವಲ ಹನ್ನೊಂದು ಜನ ಆಟ ಆಡಿದ್ರೆ ಸಾಕಾ?
ಅಲ್ಲಿ ಕೋಚ್ನ ಹುದ್ದೆಯೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೋಚ್ ಕೂಡ ನಿರ್ಣಾಯಕ ಪಾತ್ರ ವಹಿಸ್ತಾನೆ. ಬೌಲಿಂಗ್ ಕೋಚ್ ಇರಬಹುದು, ಟೀಮ್ ಮ್ಯಾನೇಜ್ಮೆಂಟ್ ಇರಬಹುದು, ಎಲ್ಲರೂ ಕೂಡ ಸಂಘಟಿತವಾಗಿ ಪ್ರಯತ್ನ ಪಟ್ಟಿದ್ದೆ ಆದರೆ ಒಂದು ಟೀಮ್ ಯಶಸ್ಸನ್ನು ಗಳಿಸುತ್ತೆ, ಒಂದು ಸೀರೀಸನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಮಿತ್ರರೇ, ಸರ್ಕಾರವೂ ಕೂಡ ನಡೆಯುತ್ತೆ. ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಅತ್ಯುತ್ತಮವಾಗಿರ್ತಾರೆ. ಎಲ್ಲ ನೀತಿ ನಿರ್ಧಾರಗಳನ್ನು ಪ್ರಧಾನಮಂತ್ರಿಯವರು ಉತ್ತಮವಾಗಿ ತೆಗೆದುಕೊಳ್ತಾರೆ. ಆತ ಭ್ರಷ್ಟ ಅಲ್ಲ, ಆತನಿಗೆ ದೇಶದ ದೂರದೃಷ್ಟಿಯ ಬಗ್ಗೆ ಒಳ್ಳೆ ಕಲ್ಪನೆಗಳಿದೆ, ಎಲ್ಲ ಇರುತ್ತೆ. ಆದರೆ ಸುತ್ತಲೂ ಇರುವಂತಹ ಟೀಮ್ ಕೈ ಕೊಟ್ಟರೆ ಏನಾಗುತ್ತೆ? ಇಡೀ ಸರ್ಕಾರವೇ ಕೊಲ್ಯಾಪ್ಸ್ ಆಗುತ್ತೆ, ಕೆಟ್ಟ ಹೆಸರುಗಳು ಬರುತ್ತೆ, ಭ್ರಷ್ಟಾಚಾರದ ಆರೋಪ ಬರುತ್ತೆ, ನೀತಿ ನಿರ್ಧಾರಗಳಲ್ಲಿ ಫೇಲ್ಯೂರ್ ಆದರೆ ಜನರಿಂದ ಚೀಮಾರಿ ಹಾಕಿಸಿಕೊಳ್ಬೇಕಾಗತ್ತೆ. ಅದಕ್ಕೆ ಸುತ್ತಲೂ ಇರುವಂತಹ ಟೀಮ್ ಅತ್ಯಂತ ಮುಖ್ಯವಾಗುತ್ತೆ. ಈ ಬಾರಿ ನರೇಂದ್ರ ಮೋದಿ ಅವರು ಕ್ಯಾಬಿನೆಟ್ ರಚಿಸುವಂತಹ ಸಂದರ್ಭದಲ್ಲಿ ಅನೇಕರು ಏನು ಹೇಳ್ತಾ ಇದ್ರು, ಕಳೆದ ಎರಡು ಬಾರಿಯಂತೆ ಈ ಬಾರಿ ಕ್ಯಾಬಿನೆಟ್ ಆಗೋದಿಲ್ಲ, ಯಾಕೆಂದ್ರೆ ಮಿತ್ರ ಪಕ್ಷಗಳ ಜೊತೆಗೆ ರಚನೆ ಮಾಡ್ತಾ ಇದ್ದಾರೆ, ಸ್ವಲ್ಪ ಕಷ್ಟ ಇದೆ ಅಂತಿದ್ರು. ಆದರೆ ನರೇಂದ್ರ ಮೋದಿ ಅವರು ಏನು ಮಾಡಿದ್ರು, ಟೀಮ್ನ ವಿಚಾರದಲ್ಲಿ ರಾಜಿ ಆಗಲಿಲ್ಲ. ಪ್ರಮುಖವಾದಂತಹ ಹುದ್ದೆ, ಅದರಲ್ಲೂ ಕೂಡ ಕಿಚನ್ ಕ್ಯಾಬಿನೆಟ್ ಅಂತ ಏನು ಕರೆಯಲಾಗುತ್ತೆ, ಅದನ್ನ ಈ ಹಿಂದೆ ಯಾರು ನಿರ್ವಹಿಸ್ತಾ ಇದ್ರೋ ಅವರಿಗೆ ಮತ್ತೆ ಖಾತೆ ಹಂಚಿಕೆ ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ರನ್ನು ಬದಲಾಯಿಸಿಲ್ಲ, ರಾಜನಾಥ್ ಸಿಂಗ್, amitshah, ಎಸ್ ಜೈಶಂಕರ್ ಇವರ ಯಾರ ಹುದ್ದೆಯೂ ಕೂಡ ಬದಲಾಯಿಸಿಲ್ಲ. ಅತಿ ಹೆಚ್ಚು ಸರ್ಕಾರಕ್ಕೆ ಹೆಸರು ತಂದುಕೊಟ್ಟಂತಹ ರಸ್ತೆ ಸಾರಿಗೆ ಮಂತ್ರಿಯಾದಂತಹ ನಿತಿನ್ ಗಡ್ಕರಿ ಅವರ ಹುದ್ದೆಯಲ್ಲೂ ಕೂಡ ಬದಲಾವಣೆ ಆಗಿಲ್ಲ. ಹೀಗೆ ಪ್ರಮುಖ ಖಾತೆಗಳನ್ನು ಅವರವರಿಗೆ ನೀಡಲಾಗಿದೆ. ಕಾರಣ ಏನು ಕೇಳಿದ್ರೆ ಅವರಿಂದಲೇ ಸರ್ಕಾರ ನಡೀತಾ ಇರುತ್ತೆ, ಅವರಿಂದಲೇ ಸರ್ಕಾರಕ್ಕೆ ಹೆಸರು ಬರ್ತಾ ಇರುತ್ತೆ. ಹೀಗಾಗಿ ಆ ಹುದ್ದೆಯಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಮಿತ್ರರೇ, ಇವರೆಲ್ಲ ಎದುರುಗಡೆ ಕಾಣುವಂಥವ್ರು, ಪ್ರತಿನಿತ್ಯವೂ ಕೂಡ ನಮಗೆ ಟಿವಿ ಪರದೆಯ ಮೇಲೆ ಕಾಣ್ತಾ ಇರ್ತಾರೆ. ಆದರೆ ಮೋದಿಯ ಸಕ್ಸಸ್ ಇದೆಯಲ್ಲ, ಅದರ ಹಿಂದೆ ದುಡಿತಿರುವಂತಹ ಅನೇಕ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ಅತಿ ಮುಖ್ಯವಾದವರು ಅಂತಂದರೆ ಒಂದು ಅಜಿತ್ ದೋವಾಲ್ ಮತ್ತೊಂದು ಪಿ ಕೆ ಶರ್ಮಾ. ನರೇಂದ್ರ ಮೋದಿಯವರು ಒಂಬತ್ತನೇ ತಾರೀಕು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಹತ್ತನೇ ತಾರೀಕು ಅವರ ಕಚೇರಿಗೆ ಬಂದು ಅವರು ಕಾರ್ಯಾರಂಭ ಮಾಡಿದರು. ಅವರು ಕಚೇರಿಗೆ ಆಗಮಿಸುವಂತಹ ಸಂದರ್ಭದಲ್ಲಿ ಅವರ ಅಕ್ಕಪಕ್ಕದಲ್ಲಿ ಇಬ್ಬರಿದ್ರು. ನರೇಂದ್ರ ಮೋದಿ ಅವರ ಬಲಗಡೆ ಅಜಿತ್ ದೋವಾಲ್ ಇದ್ರೆ ಎಡಗಡೆ ಪಿ ಕೆ ಶರ್ಮಾ ಇದ್ರು. ಇದೇನನ್ನ ಸೂಚಿಸ್ತಾ ಇತ್ತು ಅಂತಂದ್ರೆ ನರೇಂದ್ರ ಮೋದಿ ಅವರಿಗೆ ಇವರಿಬ್ಬರೇ ರೈಟು ಮತ್ತು ಲೆಫ್ಟು. ಮಿತ್ರರೇ, ಇವರ ಮೇಲೆ ಮೋದಿ ಅಷ್ಟೊಂದು ನಂಬಿಕೆ ಇಟ್ಟಿದ್ದಾರೆ. ಆ ನಂಬಿಕೆಯನ್ನು ಇವರು ಹುಸಿ ಮಾಡಿಕೊಂಡಿಲ್ಲ. ದೋವಾಲ್ ಯಾಕಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಅಂತ ಹೇಳ್ತೀನಿ ಕೇಳಿ ಮಿತ್ರರೇ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತಕ್ಕೆ ಟ್ರಂಪ್ ಬರೋದು ನಿಗದಿಯಾಗಿರುತ್ತೆ. ಆಗ ಟ್ರಂಪ್ ಅಮೆರಿಕದ ಅಧ್ಯಕ್ಷ. ಆ ಸಂದರ್ಭದಲ್ಲಿ ದೆಹಲಿಯಲ್ಲಿ ಗಲಭೆ ಏಳುತ್ತೆ, ದೊಡ್ಡ ಅಶಾಂತಿ ನಿರ್ಮಾಣ ಆಗುತ್ತೆ, ಕೇಂದ್ರ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗುತ್ತೆ. ಹೇಗೆ ದಂಗೆಯನ್ನು ಶಮನ ಮಾಡೋದು, ಅಮೆರಿಕದ ಅಧ್ಯಕ್ಷ ಬರ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಆ ದಂಗೆಯನ್ನು ಶಮನ ಮಾಡಬೇಕಾದಂತಹ ಕೆಲಸ ಯಾರದ್ದು? ಅಮಿತ್ ಶಾರದ್ದು. ಯಾಕೆಂದ್ರೆ ಅವರು ಗೃಹ ಮಂತ್ರಿಗಳು. ಆದರೆ ಮೋದಿ ಅವರು ಅಮಿತ್ ಶಾ ಬಳಿಯಲ್ಲಿ ಆ ದಂಗೆಯನ್ನು ಶಮನ ಮಾಡೋದಕ್ಕೆ ಹೇಳಿಲ್ಲ. ಬದಲಾಗಿ ಯಾರ ಹತ್ರ ಹೇಳ್ತಾರೆ? ಅಜಿತ್ ದೋವಾಲ್ ಹತ್ರ ಹೇಳ್ತಾರೆ. ಹೋಗಿ ದಂಗೆಯನ್ನು ಶಮನ ಮಾಡಿ, ಟ್ರಂಪ್ ಬರ್ತಾ ಇದ್ದಾರೆ. ಅಜಿತ್ ದೋವಾಲ್ ತಕ್ಷಣ ಕಾರ್ಯಪ್ರವೃತ್ತರಾಗ್ತಾರೆ, ಎಲ್ಲ ನಾಯಕರ ಜೊತೆಗೆ ಮಾತುಕತೆ ಮಾಡ್ತಾರೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಾಗಿರುತ್ತೆ. ಅಲ್ಲೇ ಅಜಿತ್ ದೋವಾಲ್ ರಸ್ತೆಯಲ್ಲೇ ಇಳಿದು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡ್ತಾರೆ. ಕೇವಲ ಹತ್ತು ಗಂಟೆಯಲ್ಲಿ ದಂಗೆ ಶಮನವಾಗಿ ಹೋಗುತ್ತೆ. ಟ್ರಂಪ್ ಬರ್ತಾರೆ, ಕಾರ್ಯಕ್ರಮ ಈಸಿಯಾಗಿ ನೆರವೇರುತ್ತೆ, ಏನು ಸಣ್ಣ ವ್ಯತ್ಯಾಸವೂ ಕೂಡ ಆಗೋದಿಲ್ಲ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ಒಂದು ಅತಿ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ತು. ಅದೇ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದು ಮಾಡಿದಂತಹ ನಿರ್ಧಾರ.
ವಿಪಕ್ಷಗಳೆಲ್ಲ ಏನು ಹೇಳಿದ್ವು? ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದು ಮಾಡಿದ್ರೆ ರಕ್ತಪಾತ ಆಗುತ್ತೆ, ಜಮ್ಮು ಕಾಶ್ಮೀರ ಹೊತ್ತಿ ಉರಿಯುತ್ತೆ, ದಂಗೆ ಆಗುತ್ತೆ, ಗಲಭೆ ಆಗುತ್ತೆ ಎಲ್ಲ ಹೆದರಿಸ್ತಾ ಇದ್ವು. ಮೊದಲಿಗೆ amitshah ಬೇಕಾದಂತಹ ರೂಪುರೇಷೆಯನ್ನು ರೆಡಿ ಮಾಡಿಕೊಂಡು ಮಿಲಿಟರಿಯನ್ನು ನಿಯೋಜನೆ ಮಾಡಿಕೊಂಡಿದ್ರು. ಆನಂತರ ಇಡೀ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ಕಾಪಾಡುವಂತೆ ನೋಡಿಕೊಂಡಿದ್ದು ಇದೇ ಅಜಿತ್ ದೋವಾಲ್. ಶ್ರೀನಗರದಿಂದ ಅನಂತ್ನಾಗ್ವರೆಗೂ ಕೂಡ ಅವರು ಸಂಚಾರ ಮಾಡ್ತಾರೆ, ಅನೇಕರ ಜೊತೆಯಲ್ಲಿ ಮಾತುಕತೆ ನಡೆಸ್ತಾರೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಜಮ್ಮು ಕಾಶ್ಮೀರದಲ್ಲಿ ಏನೂ ವ್ಯತ್ಯಾಸ ಆಗದಂತೆ ನೋಡ್ಕೊಳ್ತಾರೆ. ಇಡೀ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದು ಮಾಡುವಂತಹ ಪ್ರಕ್ರಿಯೆ ಅತ್ಯಂತ ಶಾಂತಿಯುತವಾಗಿ ನಡೆಯುತ್ತೆ. ಜಮ್ಮು ಕಾಶ್ಮೀರ ಸಹಜ ಸ್ಥಿತಿಗೆ ಮರಳುತ್ತೆ. ಇದು ಅಜಿತ್ ದೋವಲ್ ಅವರ ಚಾಕಚಕ್ಯತೆಗೆ ಹಿಡಿದಂತಹ ಕೈಗನ್ನಡಿ. ಮಿತ್ರರೇ, ಇದಿಷ್ಟೇ ಅಲ್ಲ, ಪಿ ಎಫ್ ಐ ಬ್ಯಾನ್ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅಜಿತ್ ದೋವಲ್ ಪಾತ್ರ ನಿರ್ಣಾಯಕವಾಗಿರುತ್ತೆ. ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ದೇಶದಲ್ಲಿ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಇಡೀ ವಿಶ್ವ ಒಂದು ಆತಂಕದಲ್ಲಿರುತ್ತೆ. ಕೊರೋನಾ ಅಂತಂದ್ರೆ ಏನು ಅಂತ ಗೊತ್ತಿಲ್ಲ. ಚೀನಾದಲ್ಲಿ ಸಾವಿನ ಸರಮಾಲೆ ಆಗ್ತಾ ಇದೆ, ಭಯದ ವಾತಾವರಣ ನಿರ್ಮಾಣ ಆಗಿರುತ್ತೆ. ಈ ಸಂದರ್ಭದಲ್ಲಿ ದೆಹಲಿಯ ತಬ್ಲೀಗಿ ಜಮಾತ್ನಲ್ಲಿ ಅನೇಕ ಮುಸ್ಲಿಮರು ಸೇರ್ಕೊಂಡಿದ್ದಾರೆ, ವಿದೇಶಗಳಿಂದಲೂ ಕೂಡ ಬಂದಿದ್ದಾರೆ. ಅಲ್ಲೊಂದು ಧಾರ್ಮಿಕ ಸಭೆ ಆಗ್ತಾ ಇದೆ, ಅಲ್ಲಿ ಕೊರೋನಾ ಸ್ಪ್ರೆಡ್ ಆಗ್ತಾ ಇದೆ ಎನ್ನುವಂಥ ವಿಚಾರ ಬರುತ್ತೆ. ನರೇಂದ್ರ ಮೋದಿ ಅವರಿಗೆ ಬಹಳಷ್ಟು ಆತಂಕ ಉಂಟಾಗುತ್ತೆ, ಏಕೆಂದರೆ ಇದು ದೇಶಾದ್ಯಂತ ಸ್ಪ್ರೆಡ್ ಆಗಬಹುದು ಅಂತ. ನರೇಂದ್ರ ಮೋದಿ ಅವರು ಅಜಿತ್ ದೋವಾಲ್ರನ್ನ ಕಳಿಸ್ತಾರೆ ಅಲ್ಲಿಗೆ. ಆ ಸಂದರ್ಭದಲ್ಲಿ ರಾತ್ರಿ ಎರಡು ಗಂಟೆಗೆ ತಬ್ಲೀಗಿ ಜಮಾತ್ಗೆ ಅಜಿತ್ ದೋವಾಲ್ ಹೋಗ್ತಾರೆ. ಮಿತ್ರರೇ, ಅದು ಅಜಿತ್ ದೋವಾಲ್ ಕಾರ್ಯವ್ಯಾಪ್ತಿಗೆ ಬರೋದಿಲ್ಲ, ಅವರು ದೇಶದ ಭದ್ರತಾ ಸಲಹೆಗಾರ. ಆದರೂ ಕೂಡ ಮೋದಿ ಅವರು ದೋವಾಲ್ ಬಗ್ಗೆ ನಂಬಿಕೆ ಇಟ್ಟು ಅವರನ್ನು ಕಳುಹಿಸ್ತಾರೆ. ಅಲ್ಲಿನ ಧಾರ್ಮಿಕ ಮುಖಂಡರ ಜೊತೆಗೆ ಇದೇ ಅಜಿತ್ ದೋವಾಲ್ ಮಾತುಕತೆಯನ್ನು ನಡೆಸಿ ಆ ಇಡೀ ಸಭೆಯನ್ನು ರದ್ದು ಮಾಡಿಸ್ತಾರೆ. ಮಿತ್ರರೇ, ಇದಕ್ಕೂ ಮುಂದುವರೆದು ಹೇಳಬೇಕು ಅಂತಂದ್ರೆ, ಕಳೆದ ಮೂರ್ನಾಲ್ಕು ವರ್ಷದಿಂದ ನೀವು ನಿರಂತರವಾಗಿ ಒಂದು ಸುದ್ದಿಯನ್ನು ಆಗಾಗ ಕೇಳ್ತಾ ಇರ್ತೀರಿ. ಅದೇನು? ಪಾಕಿಸ್ತಾನದಲ್ಲಿ ಭಾರತಕ್ಕೆ ಬೇಕಾದಂತಹ ಒಬ್ಬ ಉಗ್ರ ಹತನಾದ, ಮುಸುಕುದಾರಿಗಳ ಗುಂಡಿಗೆ ಬಲಿಯಾದ, ಕೆನಡಾದಲ್ಲಿ ನಿರ್ಜರ್ ಹತ್ಯೆ ಆಗತ್ತೆ, ಯು ಕೆಯಲ್ಲಿ ಖಲಿಸ್ತಾನಿಗಳ ಹೆಡೆಮುರಿ ಕಟ್ಟಲಾಗುತ್ತೆ. ಇದೆಲ್ಲದರ ಹಿಂದೆ ಇರುವಂತಹದ್ದು ಯಾರು? ಅದನ್ನು ನಾನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ, ಅದು ಅಜಿತ್ ದೋವಾಲ್. ಆದರೆ ಇದನ್ನು ಅಧಿಕೃತವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಜಿತ್ ದೋವಾಲ್ ಎಲ್ಲ ಮಾಡಿಸ್ತಾ ಇದ್ದಾರೆ ಅಂತ. ಆದರೆ ಮಿತ್ರರೇ, ಈ ದೇಶದ ಪ್ರತಿಯೊಬ್ಬನಿಗೂ ಕೂಡ ಗೊತ್ತು, ಅಜಿತ್ ದೋವಾಲೇ ಭಾರತದ ಶತ್ರುಗಳನ್ನು ಸರ್ವನಾಶ ಮಾಡ್ತಾ ಇದ್ದಾರೆ ಅಂತ. ಅಂದರೆ ಆ ರೀತಿಯಾದಂಥ ಮಾಸ್ಟರ್ ಮೈಂಡ್ ಇವರು. ಭಾರತದಲ್ಲಿ ಜಿ ಟ್ವೆಂಟಿ ಸಮಾವೇಶ ನಡೆಯುತ್ತೆ. ಆ ಜಿ ಟ್ವೆಂಟಿ ಸಮಾವೇಶದಲ್ಲಿ ನರೇಂದ್ರ ಮೋದಿಯವರು ಒಂದು ಘೋಷಣೆ ಮಾಡ್ತಾರೆ, India Middle East Europe economic corridor. ಇದರ ರೂಪುರೇಷೆಯನ್ನು, ಅಂದರೆ ನೀಲ ನಕಾಶೆಯನ್ನು ರೆಡಿ ಮಾಡಿದ್ದೆ ಅಜಿತ್ ದೋವಾಲ್. ಯಾವ್ಯಾವ ದೇಶದಲ್ಲಿ ಇದು ಹೋಗಬೇಕು, ಯಾವ ದೇಶದಲ್ಲಿ ಹೋದರೆ ಭಾರತಕ್ಕೆ ಲಾಭ ಆಗುತ್ತೆ, ಸೆಕ್ಯೂರಿಟಿ ರೀಸನ್ನಿಂದ ಭಾರತಕ್ಕೆ ಎಷ್ಟು ಹೆಲ್ಪ್ ಆಗುತ್ತೆ, ಇದೆಲ್ಲದನ್ನು ಯೋಚಿಸಿ ಸ್ಟಡಿ ಮಾಡಿ ನೀಲನಕಾಶೆಯನ್ನು ರೆಡಿ ಮಾಡಿದ್ದು ಅಜಿತ್ ದೋವಾಲ್. ಬಾಲಾಕೋಟ್ ಏರ್ ಸ್ಟ್ರೈಕ್ ಇರಬಹುದು, ಸರ್ಜಿಕಲ್ ಸ್ಟ್ರೈಕ್ ಇರಬಹುದು, ಮಯನ್ಮಾರ್ನಲ್ಲಿ ನಡೆದಂತಹ ಸರ್ಜಿಕಲ್ ಸ್ಟ್ರೈಕ್ ಇರಬಹುದು, ಇದೆಲ್ಲದರ ಹಿಂದೆಯೂ ಕೂಡ ಅಜಿತ್ ದೋವಾಲ್ ಇದ್ರು. ನರೇಂದ್ರ ಮೋದಿ ಅವರಿಗೆ ಸಲಹೆ ಕೊಡ್ತಾ ಇದ್ರು. ಈ ಬಾರಿ ನರೇಂದ್ರ ಮೋದಿ ಅವರು ಚುನಾವಣೆ ಸಂದರ್ಭದಲ್ಲಿ ಒಂದು ಹೇಳಿದ್ರು, ಗಾಜಾದಲ್ಲಿ ರಂಜಾನ್ ಸಮಯದಲ್ಲಿ ಮೂರು ದಿನ ಯುದ್ಧ ನಿಲ್ಲಿಸೋದಕ್ಕೊಂದು ಪ್ರಯತ್ನ ಮಾಡಿದ್ದೆ ಅಂತ. ಮಿತ್ರರೇ, ಆ ಇಡೀ ಪ್ರಯತ್ನದ ಹಿಂದೆ ಇದ್ದಿದ್ದು ಅಜಿತ್ ದೋವಾಲ್. ನರೇಂದ್ರ ಮೋದಿ ಅವರಿಗೆ ಸಲಹೆ ಕೊಟ್ಟಿದ್ದು ಅಜಿತ್ ದೋವಾಲ್, ಅದಕ್ಕೋಸ್ಕರವಾಗಿ ಕೆಲಸ ಮಾಡಿದ್ದು ಕೂಡ ಅಜಿತ್ ದೋವಾಲ್. ಇಸ್ರೇಲ್ ಜೊತೆಗೆ ನಿರಂತರವಾಗಿ ಸಂಪರ್ಕ ಮಾಡಿ ಆ ರಂಜಾನ್ ಸಮಯದಲ್ಲಿ ಯುದ್ಧಕ್ಕೆ ಬ್ರೇಕ್ ಕೊಡಲಾಗಿತ್ತು. ಅಲ್ಲಿ ಯುದ್ಧ ನಡೆದಿಲ್ಲ, ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಇದೆಲ್ಲ ಯಾರ ಐಡಿಯಾ? ಅಜಿತ್ ದೋವಾಲ್ ಅವರ ಐಡಿಯಾ. ಡೋಕ್ಲಾಮ್ ಘರ್ಷಣೆ ಇರಬಹುದು, ಗಲ್ವಾನ್ ಘರ್ಷಣೆ ಇರಬಹುದು, ಚೀನಾ ನಡುವೆ ಬಿಕ್ಕಟ್ಟಿರಬಹುದು, ಎಲ್ಲ ಸಂದರ್ಭದಲ್ಲೂ ಕೂಡ ನರೇಂದ್ರ ಮೋದಿ ಅವರಿಗೆ ಪ್ರಧಾನ ಸಲಹೆಗಾರರಾಗಿ ಚೀನಾ ಮತ್ತು ಭಾರತದ ಸಂಬಂಧವನ್ನು ಸುಧಾರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದು ಕೂಡ ಅಜಿತ್ ದೋವಾಲ್. ಇಂತಹ ವಿಚಾರ ಅಂತಲ್ಲ ಮಿತ್ರರೇ, ಪ್ರತಿ ವಿಚಾರದಲ್ಲೂ ಕೂಡ ಅಜಿತ್ ದೋವಾಲ್ ನಿರ್ಣಾಯಕ ಪಾತ್ರ ವಹಿಸ್ತಾರೆ. ಹೀಗಾಗಿ ಅವರ ಎರಡನೇ ಅವಧಿಯಲ್ಲಿ, ಅಂದರೆ ನರೇಂದ್ರ ಮೋದಿ ಅವರು ಎರಡನೇ ಅವಧಿಗೆ ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಅಜಿತ್ ದೋವಾಲ್ ಅವರನ್ನ ಭದ್ರತಾ ಸಲಹೆಗಾರರಾಗಿ ಮುಂದುವರೆಸಲಾಗುತ್ತೆ. ಆ ಸಂದರ್ಭದಲ್ಲಿ ಮೋದಿ ಒಂದು ತೀರ್ಮಾನ ಮಾಡ್ತಾರೆ, ಅಜಿತ್ ದೋವಾಲ್ ಅವರಿಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಡಬೇಕು. ಇವತ್ತು ಕ್ಯಾಬಿನೆಟ್ ಮಂತ್ರಿಗಳು ಹೇಗೆ ವಿಶೇಷ ಸ್ಥಾನಮಾನವನ್ನು ಹೊಂದಿರ್ತಾರೋ ಆ ಎಲ್ಲಾ ಸ್ಥಾನಮಾನ ಅಜಿತ್ ದೋವಾಲ್ಗೂ ಕೂಡ ಇದೆ. ಹೀಗಾಗಿ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ ಅಂತಂದ್ರೆ ಅಲ್ಲಿ ರಾಜ್ಯ ಮಂತ್ರಿಗಳು ಹೋಗೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ಅಜಿತ್ ದೋವಾಲ್ ಅಲ್ಲಿರ್ತಾರೆ. ಕಾರಣ ಏನು? ಅವರಿಗೆ ಕ್ಯಾಬಿನೆಟ್ನ ಸ್ಥಾನಮಾನ ಇದೆ. ಅಂದ್ರೆ ಭದ್ರತಾ ಸಲಹೆಗಾರರ ಹುದ್ದೆಗೆ ಅಷ್ಟು ಮಹತ್ವವನ್ನು ಕೊಡಲಾಗಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಭಾರತ ಏನು ಅಣುಪ್ರಯೋಗವನ್ನು ಮಾಡ್ತು, ಆ ಸಂದರ್ಭದಲ್ಲೇ ಭಾರತದ ಭದ್ರತಾ ಸಲಹೆಗಾರರ ಹುದ್ದೆಯನ್ನು ಸೃಷ್ಟಿ ಮಾಡಿದ್ದು. ಇದೊಂದು ಸಾಂವಿಧಾನಿಕ ಹುದ್ದೆ, ಅದಕ್ಕಷ್ಟು ಮಹತ್ವ ಇದೆ. ಕಳೆದ ಹತ್ತು ವರ್ಷದಿಂದಲೂ ಕೂಡ ಅಜಿತ್ ದೋವಾಲ್ ಅದನ್ನು ನಿಭಾಯಿಸ್ತಾ ಇದ್ದಾರೆ. ಮಿತ್ರರೇ, ಈ ದೇಶದಲ್ಲಿ ಒಂದು ಸಿ ಡಿ ಎಸ್ ವ್ಯವಸ್ಥೆ ಇರಬೇಕು, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಇರಲೇಬೇಕು, ಮೂರು ಸೇನೆಯ ಜೊತೆಗೆ ಕೋಆರ್ಡಿನೇಟ್ ಮಾಡೋದಕ್ಕೆ ಆ ಹುದ್ದೆ ಬೇಕು ಅಂತ ಹೇಳಿ ಸೃಷ್ಟಿ ಮಾಡೋದಕ್ಕೆ ನರೇಂದ್ರ ಮೋದಿ ಅವರಿಗೆ ಸಲಹೆ ಕೊಟ್ಟಿದ್ದು ಕೂಡ ಇದೇ ಅಜಿತ್ ದೋವಾಲ್. ಜೊತೆಗೆ defence cyber agency, defence space agency ಇದನ್ನೆಲ್ಲ ರಚನೆ ಮಾಡಬೇಕು ಅಂತ ಕೇಂದ್ರಕ್ಕೆ ಸಲಹೆ ಕೊಟ್ಟಂತವರು ಕೂಡ ಇದೇ ಅಜಿತ್ ದೋವಾಲ್. ಹೀಗೆ ಭಾರತದ ಭದ್ರತೆ ಮತ್ತು ಕೇಂದ್ರದ ನೀತಿ ನಿರೂಪಣೆ ವಿಚಾರದಲ್ಲಿ ಅಜಿತ್ ದೋವಾಲ್ ಅವರ ಕೆಲಸ ಅಪ್ರತಿಮವಾದದ್ದು. ಹೀಗಾಗಿ ಈ ಬಾರಿ ಅಜಿತ್ ದೋವಾಲ್ ನಿವೃತ್ತಿ ಆಗ್ಬಿಡ್ತಾರೆ, ಅವರಿಗೆ ಎಪ್ಪತ್ತೊಂಬತ್ತು ವರ್ಷ ಆಯಿತು, ಮೋದಿ ಅವರಿಗೆ ನಿವೃತ್ತಿ ಕೊಡ್ತಾರೆ ಅಂತ ಅನೇಕ ಮಾತುಗಳು ಕೇಳಿಬರ್ತಾ ಇದ್ವು. ಟಿವಿ ಮಾಧ್ಯಮದಲ್ಲೂ ಕೂಡ ಇದೇ ಚರ್ಚೆ ಆಗ್ತಾ ಇತ್ತು. ಆದರೆ ಮೋದಿ ಈ ಅಜಿತ್ ದೋವಾಲ್ಗೆ ನಿವೃತ್ತಿಯನ್ನು ಕೊಟ್ಟಿಲ್ಲ. ಮುಂದಿನ ಅವಧಿಗೂ ಕೂಡ ಅವರನ್ನೇ ಭದ್ರತಾ ಸಲಹೆಗಾರರಾಗಿ ಮುಂದುವರಿಸಿದ್ದಾರೆ. ಇದು ಒಂದು ಡೈನಾಮಿಕ್ ನಿರ್ಧಾರ. ಎಷ್ಟರ ಮಟ್ಟಿಗೆ ಅವರು ಇಂಪಾರ್ಟೆಂಟ್ ಅಂದರೆ, ಈಗ ಕಾಶ್ಮೀರದ ರಿಯಾಸಿಯಲ್ಲಿ ಉಗ್ರ ಚಟುವಟಿಕೆ ನಡೀತು, ಬಸ್ ಮೇಲೆ ಗುಂಡು ಹಾರಿಸಿದ್ರು, ಅದಾದಮೇಲೆ ಕಾಶ್ಮೀರ ಪ್ರಕ್ಷುಬ್ಧಗೊಂಡಿದೆ, ಅಲ್ಲಿ ಉಗ್ರ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದೆ. ಅಲ್ಲಿ ಈಗ ಸರ್ಚಿಂಗ್ ಆಪರೇಷನ್ ಅನ್ನು ಕೈಗೊಳ್ಳಲಾಗಿದೆ. amitshah ನೇತೃತ್ವದಲ್ಲಿ ದೆಹಲಿಯಲ್ಲಿ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಅಜಿತ್ ದೋವಾಲ್ ನಿರ್ಣಾಯಕ ಪಾತ್ರ ವಹಿಸ್ತಾರೆ. amitshah ಈ ಇಡೀ ಉಗ್ರ ಚಟುವಟಿಕೆಯನ್ನು ನಿಯಂತ್ರಣ ಮಾಡೋದಕ್ಕೆ ಅಜಿತ್ ದೋವಾಲ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಬೇಕಾದಂತಹ ಕ್ರಮ ಕೈಗೊಳ್ಳುವಂತೆ ಅಜಿತ್ ದೋವಾಲ್ ಅವರಿಗೆ ಸೂಚನೆಯನ್ನು ರವಾನಿಸಿದ್ದಾರೆ. ಸದ್ಯ ಅಜಿತ್ ದೋವಾಲ್ ಅವರ ಮೂರನೇ ಅವಧಿ ಆರಂಭವಾಗಿದೆ. ಈ ಅವಧಿಯಲ್ಲಿ ಅವರ ಟಾರ್ಗೆಟ್ ಏನು ಕೇಳಿದ್ರೆ ಹಫೀಜ್ ಸೈಯದ್ ಇರಬಹುದು, ದಾವೂದ್ ಇಬ್ರಾಹಿಂ ಇರಬಹುದು, ಗುರುಪತ್ವಂತ್ ಸಿಂಗ್ ಪನ್ನು ಇರಬಹುದು. ಇವರು ಮೈನ್ ಟಾರ್ಗೆಟ್. ಪಿ ಒ ಕೆಯನ್ನು ಅಂತಿಮವಾಗಿ ಭಾರತಕ್ಕೆ ಸೇರಿಸುವಂತಹದ್ದು ಅಜಿತ್ ದೋವಾಲ್ ಅವರ ಕನಸು. ಇದನ್ನು ಅವರು ಹಲವು ಬಾರಿ ಹೇಳಿದ್ದಾರೆ. ಪಿ ಒ ಕೆ ಕೂಡ ಭಾರತದ ಅವಿಭಾಜ್ಯ ಅಂಗ ಆಗಬೇಕು ಅಂತ. ಮಿತ್ರರೇ, ಈ ಬಾರಿ ಅದು ಸಾಧ್ಯ ಆಗುತ್ತಾ? ಅಜಿತ್ ದೋವಲ್ ಅವರ ಕಾರ್ಯಾವಧಿಯಲ್ಲೇ ಅದು ಯಶಸ್ವಿ ಆಗುತ್ತಾ? ಯಾರಿಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನರೇಂದ್ರ ಮೋದಿ ಅವರ ಟೀಮ್ನಲ್ಲಿ ಅಜಿತ್ ದೋವಾಲ್ ಮತ್ತೆ ಮುಂದುವರಿತಾ ಇದ್ದಾರೆ. Ajit Doval three point O ಕೂಡ ಆರಂಭವಾಗಿದೆ. ಮಿತ್ರರೇ, ಅಜಿತ್ ದೋವಾಲ್ ಅವರ ಕಾರ್ಯಕ್ಷಮತೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ samskarasourabha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ.